ಹಿರಣ್ಯಕಶಿಪು ವರವನ್ನು ಪಡೆದು ಮತ್ತೆ ಊರಿಗೆ ಧಾವಿಸ್ತಾನೆ. ಊರಿನಲ್ಲಿ ಅವನ ಮಗನ ತಪಸ್ಸು ಪ್ರಾರಂಭ ಆಗಿದೆ. ಹಿರಣ್ಯಕಶಿಪುವಿನ ಮಡದಿಯಾದ ಕಯಾದುವಿನ ಗರ್ಭದಲ್ಲಿ ಭ್ರೂಣ ಬೆಳೀತಾ ಇದೆ. ನಾರದರು ಪಾಠ ಹೇಳ್ತಾ ಇದ್ದಾರೆ. ಗರ್ಭದಲ್ಲಿದ್ದ ಮಗುವಿಗೆ ಶಿಕ್ಷಣೆ. ಆ ಗರ್ಭ ಶ್ರೀಮಂತಿಕೆ ಅಲ್ಲ, ಆ ಗರ್ಭ ವಿದ್ಯೆ ಅಂತ ಭಾಗವತ ಹೇಳುತ್ತೆ. ನಾವು ಮಗು ಗರ್ಭದಲ್ಲಿರುವಾಗಲೇ ಫಿಕ್ಸೆಡ್ ಡಿಪಾಸಿಟ್ ಮಾಡ್ತೇವೆ. ನಾವು ದುಡ್ಡು ಮಾಡುವುದು ಅಲ್ಲ ಅಪ್ಪನ ಕೆಲಸ, ವಿದ್ಯೆಯನ್ನು ಕೊಡಬೇಕಾದ್ದು ಜವಾಬ್ದಾರಿ ಅಂತ ಭಾಗವತ ಹೇಳಿದೆ. ನಾರದರು ಟ್ರೈನಿಂಗ್ ಕೊಟ್ಟರಂತೆ. ಕೇಳುವುದು ಕಯಾದುವಿನ ಕಿವಿ, ಆದರೆ ಕೇಳಿದ್ದು ಪ್ರಹ್ಲಾದ. ಎಷ್ಟು ಕೇಳಿ ಅಭ್ಯಾಸ ಅವಳಿಗೆ, ಹಾಗಾಗಿ ತೂಕಡಿಸ್ತಿದ್ಲು. ನಾರದರಿಗೆ ಬೇಜಾರಾಗಿಲ್ಲ, ಅವರು ತೂಕಡಿಸುವ ಕಯಾದುವಿಗೆ ಹೇಳಿದ್ದಲ್ಲ, ತೂಕಡಿಸದೆ ಕೇಳತಕ್ಕಂತಹ ಆ ಒಳಗಿನ ಸಾಧಕ ಜೀವ ಪ್ರಹ್ಲಾದ ಅವನಿಗೆ ಟ್ರೈನಿಂಗ್ ಕೊಟ್ಟರು. ಒಳಗಿದ್ದ ಪ್ರಹ್ಲಾದ ಪಕ್ವವಾಗಿ ಬೆಳೆದ. ನೋಡಿ, ಒಂದು ಕಡೆ ತಪಸ್ಸು ಹಿರಣ್ಯಕಶಿಪುವಿನದ್ದು, ಇನ್ನೊಂದು ಕಡೆ ಅವನ ಮಗನ ತಪಸ್ಸು. ಹಿರಣ್ಯಕಶಿಪು ಏಕಾಂತ ಜಾಗಕ್ಕೆ ಹೋದ ಮಂದರದ್ರೋಣಿಗೆ, ಪ್ರಹ್ಲಾದ ಅದಕ್ಕಿಂತ ಏಕಾಂತವಾದ ಜಾಗ ಅಮ್ಮನ ಗರ್ಭದಲ್ಲಿ ಸೇರಿಕೊಂಡು ತಪಸ್ಸು ಮಾಡಿದ. ಹಿರಣ್ಯಕಶಿಪುವಿನ ತಪಸ್ಸು ಮಗನ ಬಗ್ಗೆ, ಬ್ರಹ್ಮದೇವರ ಬಗ್ಗೆ. ಪ್ರಹ್ಲಾದನ ತಪಸ್ಸು ಅವನ ಅಪ್ಪನ ಬಗ್ಗೆ, ದೇವರ ಬಗ್ಗೆ ತಪಸ್ಸನ್ನು ಮಾಡಿದ. ಹಿರಣ್ಯಕಶಿಪುವಿನ ತಪಸ್ಸು ಕಾಮ್ಯ, ಅದು ಬೇಕು ಇದು ಬೇಕು ಅನ್ನುವಂತಹ ಆಸೆಯಿಂದ. ಪ್ರಹ್ಲಾದನ ತಪಸ್ಸು ನಿಷ್ಕಾಮವಾದದ್ದು, ಯಾವ ಫಲನೂ ಅಪೇಕ್ಷೆ ಇಲ್ಲದೆ ಮಾಡಿದ ಮೆಡಿಟೇಷನ್, ಧ್ಯಾನ, ಶ್ರವಣ, ಮನನ, ಅದು ಪ್ರಹ್ಲಾದನ ತಪಸ್ಸು. ದೇವರನ್ನು ಒಲಿಸಬೇಕು ಅಂತ ಹಿರಣ್ಯಕಶಿಪುವಿನ ಸಾಧನೆಗೆ ಫಲ ಸಿಗಲಿಲ್ಲ. ಸಾಯಬಾರದು ಅಂತ ಹಿರಣ್ಯಕಶಿಪು ವರ ಕೇಳಿದ, ಆ ವರ ಸಿಗಲಿಲ್ಲ. ಪ್ರಹ್ಲಾದ ಏನೂ ವರ ಕೇಳಲಿಲ್ಲ, ಅಜರಾಮರನಾಗಿದ್ದಾನೆ ಪ್ರಹ್ಲಾದ. ಹಾಗಾಗಿ ಹಿರಣ್ಯಕಶಿಪು ಪ್ರಹ್ಲಾದ ಅವರ ತಪಸ್ಸಿನಲ್ಲಿ ಅಪ್ಪನ ತಪಸ್ಸಿಗಿಂತ ಮಗನ ತಪಸ್ಸೇ ಅದು ತೂಕವಾಯಿತು ಅಂತ ಭಾಗವತ ಹೇಳುತ್ತೆ. ಹಾಗಾಗಿ ಕೇಳುವುದು ದೊಡ್ಡ ತಪಸ್ಸು, ಸಾಮಾನ್ಯ ಸಂಗತಿಯೇನೂ ಅಲ್ಲ. ನಾರದರಂತಹ ಜ್ಞಾನಿಗಳು ಮಾಡಿದ ಪಾಠ ಪ್ರಹ್ಲಾದನ ಮೇಲೆ ತುಂಬ ಪರಿಣಾಮ ಬೀರಿತು. ಪ್ರಹ್ಲಾದ ಹಿರಣ್ಯಕಶಿಪು ಹತ್ರ ಬರ್ತಾನೆ, ಷಂಡಾಮರ್ಕರ ಶಾಲೆಗೆ ಸೇರಿಸ್ತಾನೆ. ಶುಕ್ರಾಚಾರ್ಯರ ಮಕ್ಕಳು ಷಂಡಾಮರ್ಕ ಅಂತ, ಶುಕ್ರಾಚಾರ್ಯರು ಪುರೋಹಿತರು. ಅವರ ಎರಡು ಮಕ್ಕಳನ್ನು ಪಾಠ ಹೇಳಲಿಕ್ಕೆ ಅಂತ ವ್ಯವಸ್ಥೆ ಮಾಡ್ತಾರೆ. ಪ್ರಹ್ಲಾದನಿಗೆ ಶಿಕ್ಷಣೆ ನಡೆಯುತ್ತದೆ. ಪ್ರಹ್ಲಾದನ ಜೊತೆಗೆ ದೈತ್ಯ ಬಾಲಕರಿಗೂ ಸಂಸ್ಕಾರ ಕೊಡಲಿಕ್ಕೆ ಪ್ರಯತ್ನ ಪಟ್ಟರು. ಹಿರಣ್ಯಕಶಿಪುವಿನ ಸ್ವಭಾವ ಏನು ಅಂದರೆ, ದಿನಾ ಬಂದು ಕೇಳ್ತಿದ್ದ, ಇವತ್ತು ಏನು ಪಾಠ ಆಯಿತು ಅಂತ. ಇದು ನಾವು ಹಿರಣ್ಯಕಶಿಪುವಿನಿಂದ ಕಲಿಬೇಕಾದ್ದು. ಮಕ್ಕಳನ್ನು ಶಾಲೆಗೆ ಕಳಿಸ್ತೇವೆ, ಮಕ್ಕಳು ಏನು ಓದಿದ್ದಾರೆ ಅಂತ ಎಲ್ಲಿಯಾದರೂ ನಾವು ಕೇಳಿದ್ದುಂಟ? ಏನು ಹೇಳಿಕೊಟ್ರು ಅಂತ? ಭಾರಿ ವಿಶ್ವಾಸ ನಮಗೆ ಶಾಲೆಯ ಅಧ್ಯಾಪಕರ ಮೇಲೆ. ಹಿರಣ್ಯಕಶಿಪು ದಿನಾ ಕೇಳ್ತಿದ್ದ, ಮಗ ಏನು ಓದಿದ್ದಿ ಏನು ಓದಿದ್ದಿ ಅಂತ ಕೇಳ್ತಿದ್ದ. ಪ್ರಹ್ಲಾದ ಹೇಳಿದ, ವನಂಗತಃ ಯದ್ ಹರಿಂ ಆಶ್ರಯೀತ, ದೇವರ ಬಗ್ಗೆ ನಾನು ಕೇಳಿದೆ, ಶ್ರೀಹರಿಯ ಬಗ್ಗೆ ನಾನು ಕೇಳಿದೆ ಅಂತ ಹೇಳಿದ. ಹಿರಣ್ಯಕಶಿಪುವಿಗೆ ಕೋಪ ಬಂತು, ತಪ್ಪು ಕಲಿಸಿಕೊಟ್ಟ ಚಂಡಮರ್ಕರ ಮೇಲೆ ಕಿಡಿ ಕಾರ್ತಾನೆ. ಮತ್ತೆ ಪುನಃ ತಿತ್ತಾರೆ ಚಂಡಾಮರ್ಕರು. ಮತ್ತೆ ಹಿರಣ್ಯಕಶಿಪುವಿನ ಹತ್ರ ಬರ್ತಾನೆ. ನೋಡಿ ಕ್ರಮ ಹೇಗಿದೆ ಅಂತಂದರೆ, ಅವನು ಬರುವಾಗೆಲ್ಲ ಪ್ರಹ್ಲಾದ ನಮಸ್ಕಾರ ಮಾಡ್ತಿದ್ದಂತೆ ಸಾಷ್ಟಾಂಗ. ಹಿರಣ್ಯಕಶಿಪು ಅಪ್ಪ ಅವನನ್ನು ಎಬ್ಬಿಸಿ ತನ್ನ ತೊಡೆಯಲ್ಲಿ ಕೂಡಿಸ್ತಿದ್ದ. ಮಗ ಅಪ್ಪನಿಗೆ ನಮಸ್ಕಾರ ಮಾಡುವ ಸಂಸ್ಕೃತಿ ಭಾಗವತ ಹೇಳುತ್ತೆ. ಅಪ್ಪ ಅಮ್ಮನಿಗೆ ಮಕ್ಕಳು ನಮಸ್ಕಾರ ಮಾಡುವ ಕ್ರಮ ಇದೆ. ಮಾಡಬೇಕು, ಮಾಡಿಸಿಕೊಡಬೇಕು, ಅದಕ್ಕೆ ಸಂಸ್ಕಾರ ಕೊಡಬೇಕಾದ್ದು ಅನ್ನೋದನ್ನು ಭಾಗವತ ಚಿತ್ರಿಸಿದೆ. ಅಪ್ಪ ಆಶೀರ್ವಾದ ಮಾಡ್ತಾನೆ. ಇದೂ ಕ್ರಮ ಇದೆ. ಅಪ್ಪ ಮಕ್ಕಳಿಗೆ ಒಳ್ಳೆದಾಗಲಿ ಅಂತ ಹಾರೈಸಬೇಕು, ಮಕ್ಕಳು ಅಪ್ಪನಿಗೆ ಶರಣಾಗತರಾಗಬೇಕು. ಈ ಸಂಸ್ಕಾರ ನಮ್ಮ ದೇಶದ ಒಳ್ಳೆಯ ಸುಸಂಸ್ಕೃತಿ. ಅಮ್ಮನಿಗೆ ಅಪ್ಪನಿಗೆ ಕೊಡುವ ಗೌರವ ಅದು ಕೊಡಲೇಬೇಕಾಗಿರ್ತಕ್ಕಂಥದ್ದು ಒಳ್ಳೆಯ ಸಂಸ್ಕೃತಿ ಸಂಸ್ಕಾರ. ಪ್ರಹ್ಲಾದನನ್ನು ಕೂಡಿಸಿ ಮತ್ತೆ ಕೇಳ್ತಾನೆ, ಏನು ಓದಿದ್ದಿ ಅಂತ. ನೀನು ಚೆನ್ನಾಗಿ ಓದಿದ್ದಿ, ಏನು ಹೇಳೋ ಅಂತ ಹೇಳಿದಾಗ, ಶ್ರವಣಂ ಕೀರ್ತನಂ ವಿಷ್ಣೋ ಸ್ಮರಣಂ ಪಾದಸೇವನಂ ಅರ್ಚನಂ ವಂದನಂ ದಾಸ್ಯಂ ಸಖ್ಯಂ ಆತ್ಮ ನಿವೇದನಂ. ಅವನು ಹೇಳ್ತಾನೆ, ದೇವರ ಬಗ್ಗೆ ಭಕ್ತಿ ಅಂತಂದರೆ ದೇವರ ಬಗ್ಗೆ ಕೇಳುವುದು, ಅದು ದೇವರ ಮೇಲಿರುವ ಭಕ್ತಿ ಅಂತ. ದೇವರ ಮಹಿಮೆಯನ್ನು ಹೇಳ್ತಾ ಇದ್ದರೆ ನಾವು ತನ್ಮಯರಾಗಿ ಪುಲಕಿತರಾಗಿ ನಾವು ಕೇಳಬೇಕಂತೆ. ಶ್ರವಣಂ ಇದು ದೊಡ್ಡ ಸಾಧನೆ ಅಂತ. ಕೀರ್ತನ, ಅರ್ಚನ, ವಂದನ, ದಾಸ್ಯ, ಆತ್ಮನಿವೇದನ, ಭಗವಂತನನ್ನು ನಮ್ಮ ಒಳಗೆ ಚಿಂತನೆ ಮಾಡುವಂಥದ್ದು. ದೇವಾಲಯಕ್ಕೆ ನಾವು ಬರ್ತೇವೆ, ದೇವಾಲಯದಿಂದ ಹೋಗುವಾಗ ದೇವರು ನಮ್ಮ ಒಳಗೆ ಬರಬೇಕು. ಗರ್ಭಗುಡಿಯಲ್ಲಿ ದೇವರು ಇರ್ತಾರೆ, ಆ ದೇವರು ಒಂದು ರೂಪದಿಂದ ನಮ್ಮೊಳಗೆ ಸೇರಿ ನಮ್ಮ ಮನೆಗೆ ನಮ್ಮೊಟ್ಟಿಗೆ ಬರಬೇಕು. ಆವಾಗ ದೇವಾಲಯದಲ್ಲಿ ದೇವರ ದರ್ಶನ ಅದು ಸಾರ್ಥಕ. ಆತ್ಮನಿ ವೇದನಂ, ನಮ್ಮಲ್ಲಿ ಭಗವಂತನನ್ನು ಚಿಂತನೆ ಮಾಡಬೇಕು. ಇದು ಪ್ರಹ್ಲಾದ ತಾನು ಕಲಿತ ಪಾಠ ಅಂತ ಹೇಳ್ತಾನೆ. ಶ್ರವಣಂ ಕೀರ್ತನಂ ವಿಷ್ಣೋ, ಆ ವಿಷ್ಣು ಅನ್ನುವ ಶಬ್ದನೇ ಎಲರ್ಜಿ, ನಾರಾಯಣ ಎಂಬ ಶಬ್ದನೇ ಅವನಿಗೆ ಇಷ್ಟ ಆಗಲಿಲ್ಲ. ಹಾಗಾಗಿ ಅವನು ಸಿಟ್ಟು ಬಂತು, ತೊಡೆಯಲ್ಲಿದ್ದ ಮಗುವನ್ನು ಎತ್ತಿ ಬೀಸಾಡ್ತಾನೆ, ಕೋಪಗೊಳ್ತಾನೆ.
ಚಂಡಾಮರ್ಕರ ಹತ್ರ ಕೇಳ್ತಾನೆ, ನಾವೆಲ್ಲ ಕಲಿಸಿದ್ದು ಅದು ಅವಂದೇ ದುರ್ಬುದ್ಧಿ ಅಂತ ಹೇಳ್ತಾರೆ. ಅವನಿಗೆ ಸಿಟ್ಟು ಬಂತು, ಕೊಲ್ಲಬೇಕು ಅಂತ ಪ್ರಯತ್ನ ಪಡ್ತಾನೆ. ಇಂಥ ಮಗ ಇದ್ರೇನು ಇಲ್ಲದಿದ್ರೇನು, ನಮ್ಮದೇ ಶರೀರ ಅವಂದೇ ಮಗ, ಕೊಲ್ಲಬೇಕು ಅಂತ ಸಂಕಲ್ಪ ಮಾಡ್ತಾನೆ ಅಂತ. ಇದು ಸರಿಯಾ? bhagavatha ಹೇಳ್ತದೆ, ನಮ್ಮ ಕೈಗೊಂದು ರೋಗ ಬಂತು ಅಂತ ಇಟ್ಟುಕೊಳ್ಳಿ. ಇದೇ ಉದಾಹರಣೆ ಕೊಟ್ಟಿದೆ. ಕೈಗೆ ನಮಗೆ ಶರೀರಕ್ಕೆ ಒಂದು ರೋಗ ಬಂತು, ಆ ರೋಗ ಬಂದರೆ ಕ್ಯಾನ್ಸರ್ ಬಂತು, ಆ ಕೈಯನ್ನೇ ಬೆರಳನ್ನೇ ಕತ್ತರಿಸ್ತೇವೆ. ಎಲ್ಲಿ ಕ್ಯಾನ್ಸರ್ ಇದೆ ಅದನ್ನು ತುಂಡು ಮಾಡದಿದ್ದರೆ ಈ ಶರೀರ ಉಳಿಯುವುದಿಲ್ಲ, ಮುಂದಿನ ಭಾಗಕ್ಕೂ ಆ ರೋಗ ಅಂಟಿಕೊಳ್ಳುತ್ತೆ. ಯದ್ವಿಸರ್ಜನಾತ್ bhagavatha ಹೇಳುತ್ತೆ, ಆ ಭಾಗವನ್ನು ನಾವು ಕತ್ತರಿಸಿ ಬಿಸಾಡಿದರೆ ಶೇಷಂ, ಉಳಿದದ್ದನ್ನು ಆಯುಷ್ಯವನ್ನು ಆರಾಮವಾಗಿ ನಾವು ಕಳೀಲಿಕ್ಕೆ ಸಾಧ್ಯ. ನಮ್ಮ ಶರೀರದ ನಮ್ಮದೇ ಅಂಗವನ್ನು ನಾವು ಹೇಗೆ ಕತ್ತರಿಸಿ ಬಿಸಾಡ್ತೇವೆ, ನಂದೇ ಮಗನಾಗಿದ್ದರೂ ಕೂಡ ಅದು ಕ್ಯಾನ್ಸರ್ಗಿಂತ ಪ್ರಬಲವಾದ ಶತ್ರು ಅಂತಾದರೆ ಅವನನ್ನು ಕೊಂದು ಬಿಡಬೇಕು ಅಂತ ತೀರ್ಮಾನ ಮಾಡ್ತಾನೆ. ಅಪ್ಪ ಮಗನ ಜಗಳ ನುಡಿ, ಅಪ್ಪ ಮಗನನ್ನು ಕೊಲ್ಲುವ ಹುನ್ನಾರ ಮಾಡ್ತಾನೆ, ಕೊಲ್ಲಬೇಕು ಅಂತ ಪ್ರಯತ್ನ ಪಡ್ತಾನೆ. ಏನೆಲ್ಲ ಪ್ರಯತ್ನ ಮಾಡ್ತಾನೆ, ಎತ್ತರ ಬೆಟ್ಟದಿಂದ ಕೆಳಗೆ ಬೀಳಿಸ್ತಾನೆ, ಆನೆಯಿಂದ ತುಳಿಸ್ತಾನೆ, ಏನೇನು ಮಾಡಿದರೂ ಪ್ರಹ್ಲಾದ ಸಾಯುವುದಿಲ್ಲ. ಇದು bhagavatha ಹೇಳಿದ ಕತೆ. ದೇವರು ಬದುಕಲಿ ಅಂತ ಸಂಕಲ್ಪ ಮಾಡಿದರೆ ಯಾರು ಏನು ಪ್ರಯತ್ನ ಪಟ್ಟರೂ ನಮ್ಮನ್ನು ಕೊಲ್ಲಿಕ್ಕೆ ಸಾಧ್ಯ ಇಲ್ಲ ಅಂತ. ದೇವರು ಸಾಯಲಿ ಅಂತ ತೀರ್ಮಾನ ಮಾಡಿದರೆ ಆವಾಗ ನಮ್ಮ ಪ್ರಯತ್ನ ಅದೂ ವ್ಯರ್ಥನೆ. ಕೊಲ್ಲಬೇಕು ಅಂತ ಪ್ರಯತ್ನ ಪಟ್ಟರೆ ಕೊಲ್ಲಿಕ್ಕಾಗುವುದಿಲ್ಲ, ಬದುಕಿಸಬೇಕು ಅಂತ ಎಲ್ಲ ವೈದ್ಯರನ್ನು ಎಲ್ಲ ವೈದ್ಯಕೀಯ ಚಿಕಿತ್ಸೆ ಕೊಟ್ಟರೂ ಕೂಡ ಬದುಕಿಸ್ಲಿಕ್ಕಾಗುವುದಿಲ್ಲ. ಪ್ರಹ್ಲಾದನನ್ನು ಕೊಲ್ಲಿಕ್ಕಾಗಲಿಲ್ಲ ಅಂತ ಹೇಳುತ್ತೆ. ಇಡೀ ಜಗತ್ತನ್ನು ನಿಯಂತ್ರಣೆ ಮಾಡಿದ ಹಿರಣ್ಯಕಶಿಪುವಿಗೆ ತನ್ನ ಮಗನ ಮೇಲೆ ಹೋಲ್ಡಿಲ್ಲ ಅಂತಾಯಿತು. ಯಾಕೆಂದರೆ ಹುಟ್ಟಿನಿಂದ ಭಗವಂತನ ಕೃಪಾಪಾತ್ರನಾದಂತಹ ಪ್ರಹ್ಲಾದ ಅದನ್ನು ಅಲ್ಲಾಡಿಸ್ಲಿಕ್ಕಾಗಲಿಲ್ಲ. ಚಂಡಾಮರ್ಕರ್ ಹೇಳ್ತಾರೆ, ಹಿರಣ್ಯಕಶಿಪು ಬಿಟ್ಬಿಡು, ಯಾಕೆ ಅಂತಂದರೆ ನೀನು ಕೊಲ್ಲಿಕ್ಕಾಗಲಿಲ್ಲ ಅಂತಾದರೆ ಇನ್ನಷ್ಟು ಅವನು ಸೊಕ್ಕು ಬೆಳೀತಾನೆ, ಜನರಿಗೆ ತಪ್ಪು ಗ್ರಹಿಕೆ ಬರ್ತದೆ, ಬಿಟ್ಬಿಡು, ನಾನು ನೋಡಿಕೊಳ್ತೇನೆ ಅಂತ ಮತ್ತೆ ಚಂಡಾಮರ್ಕರು ಕರ್ಕೊಂಡು ಬರ್ತಾರೆ. ಸ್ಕೂಲು ಪ್ರಾರಂಭ ಆಯಿತು. ಚಂಡಾಮರ್ಕರಿಗೆ ಧೈರ್ಯ, ಹಿರಣ್ಯಕಶಿಪು ಇನ್ನೂ ಪರೀಕ್ಷೆ ಮಾಡುವುದಿಲ್ಲ ಅಂತ. ಹಾಗಾಗಿ ಖುಷಿಯಲ್ಲಿದ್ದರು. ಚಂಡಾಮರ್ಕರು ಶಾಲೆಯ ಬಾಗಿಲು ತೆಗೆಯುವುದು, ಅಲ್ಲಿ ವಿದ್ಯಾರ್ಥಿಗಳನ್ನು ಕೂಡಿ ಹಾಕುವುದು, ಅಟೆಂಡೆನ್ಸ್ ಪುಸ್ತಕದ ಸಿಗ್ನೇಚರ್ ಹಾಕುವುದು, ಗೃಹ ಮೇಧೀಯ ಕರ್ಮಸು ಪೌರೋಹಿತ್ಯಕ್ಕೆ ಅಂತ ಹೋಗ್ತಿದ್ರು. ಸಾಯಂಕಾಲ ಬರಬೇಕು, 4 ಗಂಟೆ ಬೀಗ ಹಾಕಿ ಮಕ್ಕಳನ್ನು ಬಿಡುವ ಕಾರ್ಯಕ್ರಮ. ಆರಾಮಾಯಿತು ಅವರಿಗೆ. ಹಿರಣ್ಯಕಶಿಪು ಪರೀಕ್ಷೆ ಮಾಡಿದ್ದೇ ಖುಷಿ ಆಯಿತು ಅವರಿಗೆ. ಒಂದಿನ ಬರ್ತಾರೆ, ನೋಡ್ತಾರೆ, ಶಬ್ದ ಕೇಳ್ತಾ ಇಲ್ಲ ಮಕ್ಕಳದ್ದು. ಸಾಮಾನ್ಯವಾಗಿ ಗೂಡಲ್ಲಿ ಹಾಕಿದ ಮಕ್ಕಳು ಗಲಾಟೆ ಮಾಡ್ತಾ ಇರಬೇಕಲ್ಲ, ಶಬ್ದನೇ ಕೇಳೋದಿಲ್ಲ. ಚಂಡಾಮರ್ಕರಿಗೆ ಅನಿಸ್ತು ಮಕ್ಕಳೆಲ್ಲ ಹೋಗಿಬಿಟ್ರೆ ಏನ ಅಂತ. ನೋಡ್ತಾರೆ, ಅಷ್ಟೂ ಹುಡುಗರಿದ್ದಾರೆ, ಏನೋ ಒಟ ಒಟ ಶಬ್ದ ಕೇಳ್ತಾ ಇದೆ, ಅದು ಪ್ರಹ್ಲಾದನ ಧ್ವನಿ. ನೋಡ್ತಾರೆ, ಪ್ರಹ್ಲಾದನೇ ಕುರ್ಚಿಯಲ್ಲಿ ಕೂತು ಪಾಠ ಹೇಳ್ತಾ ಇದ್ದಾನೆ. ಹುಡುಗರೆಲ್ಲ ಸ್ತಬ್ಧರಾಗಿದ್ದಾರೆ. ಅವರಿಗೆ ಹೊಟ್ಟೆ ಉರಿತಂತೆ, ನಮಗೆ ಒಂದೇ ಒಂದಿನ ಹೀಗೆ ಮಾಡಲಿಲ್ಲ, ನಾನು ಪಾಠ ಹೇಳುವಾಗ ಈ ಹುಡುಗರು ಗಲಾಟೆನೇ ಮಾಡ್ತಿದ್ರು, ಒಬ್ಬರೂ ಪಾಠ ಕೇಳ್ತಿರ್ಲಿಲ್ಲ. ಇವತ್ತು ಅಷ್ಟು ಹುಡುಗರು ಅಟೆನ್ಷನ್ ಕೊಟ್ಟು ಪಾಠ ಕೇಳ್ತಾರೆ, ಹೊಟ್ಟೆ ಉರಿಯದೇ ಇರ್ತದ? ಚಂಡಾಮರ್ಕರಿಗೆ ಹೊಟ್ಟೆ ಉರಿತಂತೆ. ತನ್ಯಸ್ಥ ಹೃದಯ ಕ್ಷಣ, bhagavatha ಹೇಳ್ತದೆ, ತನ್ಯಸ್ಥ ಹೃದಯ ಈ ಕ್ಷಣ. ಆ ಪಾಠ ಹೇಳುವ ಮೇಷ್ಟ್ರನ್ನು ಬಿಟ್ಟು ಆ ಮಕ್ಕಳು ಬೇರೆ ಯಾರನ್ನೂ ನೋಡುವುದಿಲ್ಲ, ಪ್ರಹ್ಲಾದನಲ್ಲೇ ದೃಷ್ಟಿ. ತನ್ಯಸ್ಥ ಹೃದಯ, ಮನಸ್ಸು ಅಲ್ಲಿ, ಮನಸ್ಸು ಕೊಟ್ಟು ದೃಷ್ಟಿ ಕೊಟ್ಟು ಪಾಠ ಇನ್ನು ಕೇಳ್ತಾ ಇದ್ರು. ಪಾಠ ಕೇಳ್ತಾರೆ ಅನ್ನೋದಕ್ಕೆ ಹೊರಗಿನಿಂದ ಕಣ್ಣಿಂದ ನೋಡುವುದು ಜ್ಞಾಪಕ, ಕೇಳಿದ್ದನ್ನು ತಲೆಯಲ್ಲಾಡಿಸಿ ಕೇಳಿದ್ದಾರೆ, ಒಳಗಿಂದ ಮನಸ್ಸು ಕೊಟ್ಟಿದ್ದಾರೆ ಅನ್ನೋದಕ್ಕೆ ಜ್ಞಾಪಕ. ಹಾಗಾಗಿ ಚಂಡಾಮರ್ಕರಿಗೆ ತುಂಬ ಸಿಟ್ಟು ಬಂತು, ಈರ್ಷ್ಯೆ ಬಂತು. ಒಬ್ಬ ಅಧ್ಯಾಪಕನಿಗೆ ಇನ್ನೊಬ್ಬ ಅಧ್ಯಾಪಕನ ಮೇಲೆ ಈರ್ಷ್ಯೆ ಅನ್ನೋದು ಸಹಜ. ನನಗಿಂತ ಚೆನ್ನಾಗಿ ಪಾಠ ಹೇಳ್ತಾನೆ, ತನ್ನ ಚೆನ್ನಾಗಿ ಪ್ರವಚನ ಮಾಡ್ತಾನೆ ಅಂತ. ಹಾಗಾಗಿ ಈ ಪ್ರಹ್ಲಾದನನ್ನು ಉಳಿಸಬಾರದು ಅಂತ ತೀರ್ಮಾನ ಮಾಡಿ ಹಿರಣ್ಯಕಶಿಪುವಿನ ಹತ್ರ ಹೋಗಿ ಇದ್ದದ್ದು ಇಲ್ಲದಿದ್ದದ್ದು ಎಲ್ಲ ಸೇರಿಸಿ ಹೇಳ್ತಾರೆ. ಹಿರಣ್ಯಕಶಿಪುವಿನ ಹತ್ರ ಹೇಳ್ತಾರೆ, ನಿನ್ನ ಮಗ ಮಾತ್ರ ಹಾಳಾದದ್ದಲ್ಲ, ಎಲ್ಲ ಮಕ್ಕಳು ಹಾಳಾದರು, ಇಡೀ ಊರು ಹಾಳಾಯಿತು ಅಂತ ಹೇಳ್ತಾರೆ. ಹಿರಣ್ಯಕಶಿಪುವಿಗೆ ಸಿಟ್ಟು ಬಂತು. ಮಗನನ್ನು ಕರೆಸ್ತಾನೆ, ಪ್ರಹ್ಲಾದನನ್ನು ಜೋರು ಮಾಡ್ತಾನೆ, ಕೊಂದೇ ಬಿಡ್ತೇನೆ ಅಂತ ಹೇಳ್ತಾನೆ. ಹಿರಣ್ಯಕಶಿಪು ಪ್ರಹ್ಲಾದನ ಹತ್ರ ಕೇಳ್ತಾನೆ, ನಿನ್ನ ದೇವರು ಎಲ್ಲಿದ್ದಾನೆ ಅಂತ ಕೇಳ್ತಾನೆ. ಪ್ರಹ್ಲಾದ ಹೇಳ್ತಾನೆ, ಎಲ್ಲಿ ಇಲ್ಲ ಅಂತ. ಅಪ್ಪನಿಗೂ ಮಗನಿಗಿರುವ ಅಂತರ ಇಷ್ಟೇ. ಹಿರಣ್ಯಕಶಿಪು ಕೇಳೋದು ದೇವರು ಎಲ್ಲಿದ್ದಾನೆ ಅಂತ, ಪ್ರಹ್ಲಾದ ಕೇಳೋದು ಎಲ್ಲಿಯೂ ಇಲ್ಲ ಅಂತ. ನಾಸ್ತಿಕನಿಗೆ ದೇವರು ಎಲ್ಲಿಯೂ ಕಾಣೋದಿಲ್ಲ, ಆಸ್ತಿಕನಿಗೆ ದೇವರು ಇಲ್ಲದಿದ್ದ ಜಾಗನೇ ಇಲ್ಲ. ಆಸ್ತಿಕ ಶಿಖಾಮಣಿಯಾದಂತಹ ಪ್ರಹ್ಲಾದನಿಗೆ ದೇವರು ಎಲ್ಲ ಕಡೆ ಕಾಣಿಸ್ತಾ ಇದ್ದಾರೆ. ನಾಸ್ತಿಕನಾದ ಹಿರಣ್ಯಕಶಿಪುವಿಗೆ ದೇವಸ್ಥಾನದಲ್ಲಿಯೂ ದೇವರು ಕಾಣೋದಿಲ್ಲ. ದೇವರು ಎಲ್ಲಿದ್ದಾನೆ ಅಂತ ಕೇಳಿದ. ಪ್ರಹ್ಲಾದ ಹೇಳಿದ, ಎಲ್ಲ ಕಡೆ ಇದ್ದಾನೆ ಅಂತ. ತಮಾಷೆ ಕಾಣಿಸ್ತು. ದೇವಸ್ಥಾನದಲ್ಲಿ, ಗರ್ಭಗುಡಿಯಲ್ಲಿ, ಪ್ರತೀಕದಲ್ಲಿ ದೇವರಿರಬೇಕು, ಎಲ್ಲ ಕಡೆ ಇದ್ದಾರೆ ಅಂದರೆ ತಮಾಷೆ ಕಾಣಿಸ್ತವನಿಗೆ. ಅವನು ಕೇಳಿದ, ತನ್ನ ಮನೆಯ ಕಂಬ ತೋರಿಸಿ ದೇವರಿಲ್ಲಿದ್ದಾನ ಅಂತ. ಪ್ರಹ್ಲಾದ ಕೇಳಿದ, ಕಸ್ಮಾತ್ ಸ್ತಂಭೆ ಏನ ದೃಶ್ಯತೆ, ಯಾಕಿಲ್ಲ ಕಂಬದಲ್ಲಿ, ಯಾಕೆ ಇರುವುದಿಲ್ಲ ಅಂತ.
ಹಿರಣ್ಯಕಶಿಪು ಹೇಳಿದ, ಕಾಣ್ತಾ ಇಲ್ಲ ಅಂತ. ಪ್ರಹ್ಲಾದ ಕೇಳಿದ, ಯಾಕೆ ಕಾಣುವುದಿಲ್ಲ ಅಂತ. ಕಣ್ಣು ಸರಿ ಇಲ್ಲ ಅಂತಾದರೆ ನೀವು ಇದ್ರೂ ಕಾಣುವುದಿಲ್ಲ, ಕಣ್ಣು ಸರಿ ಇದ್ದರೆ ನೀವು ಕಾಣ್ತೀರಿ. ಹಿರಣ್ಯಕಶಿಪುವಿನ ಕಣ್ಣು ಸರಿ ಇಲ್ಲ, ಪ್ರಹ್ಲಾದನ ಕಣ್ಣು ಸರಿ ಇತ್ತು. ದೇವರ ಬಗ್ಗೆ ಹಿರಣ್ಯಕಶಿಪುವಿನ ದೃಷ್ಟಿ ಸರಿ ಇರಲಿಲ್ಲ, ಹಾಗಾಗಿ ದೇವರು ಕಾಣಲೇ ಇಲ್ಲ. ಪ್ರಹ್ಲಾದನಿಗೆ ದೃಷ್ಟಿ ಸರಿ ಇತ್ತು ದೇವರ ಬಗ್ಗೆ, ದೇವರು ಕಾಣಿಸಿದ. ಹಿರಣ್ಯಕಶಿಪುವಿಗೆ ಜಗತ್ತಿನ ದೃಷ್ಟಿ ಇತ್ತು, ದೇವರ ದೃಷ್ಟಿ ಇಲ್ಲ. ಪ್ರಹ್ಲಾದನಿಗೆ ಜಗತ್ತು ಜುಗುಪ್ಸಿತ, ದೇವರ ಕಡೆ ದೃಷ್ಟಿ ಇತ್ತು, ದೇವರು ಕಾಣಿಸ್ತಿದ್ದ. ಹಾಗಾಗಿ ಎಲ್ಲ ಕಡೆ ದೇವರಿದ್ದಾನೆ. ಕಸ್ಮಾತ್ ಸ್ತಂಭೆ ನ ದೃಶ್ಯತೆ, ಕಂಬದಲ್ಲಿ ಯಾಕೆ ಕಾಣುವುದಿಲ್ಲ, ಕಾಣ್ತಾ ಇದ್ದಾರೆ ಅಂತ ಹೇಳಿದ. ನಾವು ಕಣ್ಣಿಗೆ ರೋಗ ಬಂದರೆ, ಪರೆ ಬಂದರೆ ನಮ್ಮ ಕಣ್ಣು ಇರ್ತದೆ, ಇದ್ರೂ ಇದ್ದ ವಸ್ತು ಕಾಣುವುದಿಲ್ಲ. ಚಶ್ಮಾ ಹಾಕಿದರೆ ಕಾಣಿಸ್ತದೆ. ಹಿರಣ್ಯಕಶಿಪುವಿಗೆ ನೇತ್ರದ ರೋಗ ದೇವರ ಬಗ್ಗೆ. ಪ್ರಹ್ಲಾದನ ಚಶ್ಮಾ ಹಾಕಿದ್ದಾನೆ, ಸ್ಪಷ್ಟವಾಗಿ ದೇವರು ಕಾಣ್ತಾನೆ. ನೋಡಿದ, ಎಕ್ಸ್ರೇ ನೋಡಿದ ಹಾಗೇನೆ ಕಂಬದ ಒಳಗಿದ್ದೆ ಭಗವಂತನನ್ನು, ಎಲ್ಲ ಕಡೆ ತುಂಬಿದ ದೇವರನ್ನು ಕಂಡ. ನಾರದರ ಉಪದೇಶ ಹಾಗಿತ್ತು ಪ್ರಹ್ಲಾದನಿಗೆ. ಒಳ್ಳೆಯ ಚೇತನ, ದೇವರನ್ನು ಕಾಣ್ತಾ ಇದ್ದಾನೆ, ಹಿರಣ್ಯಕಶಿಪುಗೆ ಕಾಣಲಿಲ್ಲ. ಇಲ್ಲಿದ್ದಾನ ದೇವರು ಅಂತ ಹೇಳಿದ. ಕಂಬವನ್ನು ಒದೀತಾನೆ, ಕಾಲಿನಿಂದ ಒದೀತಾನೆ. ಕಂಬವನ್ನು ಒಡೆದರೆ ಸ್ತಂಭೆ ಸಭಾಯಾಮ್ ನಮೃಗಂ ನಮಾನುಷಂ, ಆ ಕಂಬ ಒಡೆದರೆ ಕಂಬದಿಂದ ನರಸಿಂಹದೇವರು ಆವಿರ್ಭೂತರಾದರಂತೆ, ಪ್ರತ್ಯಕ್ಷವಾಗಿ ಕಣ್ಣ ಮುಂದೆ ಬಂದು ನಿಂತರಂತೆ. ನೋಡಿ, ಇಂತಹ ಮಕ್ಕಳಿರ್ಬೇಕು ನೋಡಿ. ಎಂತಹ ಮಕ್ಕಳು ಅಂತಂದರೆ ತಾನು ಮಾತ್ರ ಸತ್ಯವನ್ನು ಕಂಡದ್ದಲ್ಲ, ಎಲ್ರಿಗೂ ಸತ್ಯವನ್ನು ತೋರಿಸಿಕೊಡ್ತಕ್ಕಂತಹ ತಾಕತ್ತಿರ್ತಕ್ಕಂಥವ್ರು. ದೇವರು ಬರಬೇಕಾದ್ರೆ ವಯಸ್ಸೇ ಆಗಬೇಕು, ತಲೆ ಕೂದಲು ಬಿಳಿಯೇ ಆಗಬೇಕು ಅಂಥವರಿಗೆ ತೋರುವುದು ಅಂತ ಇಟ್ಟುಕೊಂಡಿಲ್ಲ. ಪುಟಾಣಿ ಆಗಲಿ ಯಾರೇ ಇರಲಿ, ಒಳಗಿನಿಂದ ಸಾಧನೆ ಪಕ್ವವಾಗಿದ್ದರೆ ದರ್ಶನ ಕೊಡ್ತೇನೆ ಅಂತ ಭಗವಂತ ಸ್ತಂಭೆ ಅಂತ ಹೇಳ್ತಾರೆ. ಸಭಾಯ, ಇಡೀ ಸಭೆಯಲ್ಲಿ ಭಗವಂತ ಕಾಣಿಸಿಕೊಳ್ತಾನೆ. ನಮೃಗಂ ನಮಾನುಷಂ, ಅದು ಮೃಗನೂ ಅಲ್ಲ ಮನುಷ್ಯನೂ ಅಲ್ಲ ಅಂತ ಯಾರೊಬ್ಬರು ಹೇಳಿದರು. ಅದು ಮನುಷ್ಯನ ದೇಹಕ್ಕೆ ಸಿಂಹದ ತಲೆಯನ್ನು ಜೋಡಿಸಿ ಆಪರೇಷನ್ ಮಾಡಿ ನರಸಿಂಹದೇವರಾದ್ದು ಅಂತ bhagavatha ಹೇಳ್ತದೆ. ನ ಮೃಗಂ ನಮಾನುಷಂ ಅಂತ. ಒಂದು ವೇಳೆ ಹಾಗಿದ್ರೆ, ಅದು ಮೃಗ ಆಗಿದ್ರೆ ಅವನ ವರನೇ ಹಾಗೆ, ನಮೃಗೈಹಿ ನಮಾನುಷೈಹಿ ಅಂತ. ಮನುಷ್ಯ ಆಗಿದ್ರೆ ನಮಾನುಷೈಹಿ ಅಂತಿದೆ. ಹಾಗಾಗಿ ಇದು ನಮೃಗಂ ನಮಾನುಷಂ. ನರಸಿಂಹ ಅಂತಂದ್ರೆ ನರ ಕಂ ಸಿಂಹ, ನರಸಿಂಹ ಅಲ್ಲ. ನರಸಿಂಹ ಅಂದರೆ ನರನೂ ಅಲ್ಲ ಸಿಂಹನೂ ಅಲ್ಲ, ಅದನ್ನು ಮೀರಿ ನಿಂತದ್ದು. ದೇವರು ಅಂದರೆ ಹೇಗೆ? ಮನುಷ್ಯನೂ ಅಲ್ಲ.
ಯಾವುದೂ ಅಲ್ಲ, ನಾವು ನೋಡಿದ ವಸ್ತುವಿಗಿಂತೆಲ್ಲ ವಿಲಕ್ಷಣವಾದ್ದು ಅದು ದೇವರು. ನರಸಿಂಹ ಅಂದರೆ ನರನೂ ಅಲ್ಲ, ಸಿಂಹನೂ ಅಲ್ಲ, ಅದನ್ನು ಮೀರಿ ನಿಂತ ದೊಡ್ಡ ಶಕ್ತಿ ನರಸಿಂಹ ದೇವರು. ಅದನ್ನು ನೋಡಿದ ಹಿರಣ್ಯಕಶಿಪು ಬೆಚ್ಚಿ ಬಿದ್ದ. ಯುದ್ಧದಲ್ಲಿ, ಸಂಗ್ರಾಮದಲ್ಲಿ ಹಿರಣ್ಯಕಶಿಪುವನ್ನು ತನ್ನ ತೊಡೆಯಲ್ಲಿಟ್ಟು ಸ್ವಾಮಿ ನರಸಿಂಹದೇವರು ಎದೆ ಬಗೀತಾರೆ, ಸಂಹಾರ ಮಾಡ್ತಾರೆ. ಅವನ ಕರುಳನ್ನು ಕೊರಳಿಗೆ ಹಾಕಿ ಆಂತ್ರಮಾಲೆಯನ್ನು ಹಾಕೊಳ್ತಾರೆ. ಕೈಯೆಲ್ಲ ಕೆಂಪು. ಪ್ರಹ್ಲಾದ ಬರ್ತಾನೆ, ಕೈ ಮುಗಿದು ನಿಂತಿರ್ತಾನೆ, ಪ್ರಹ್ಲಾದನನ್ನು ಅನುಗ್ರಹಿಸ್ತಾರೆ. ನರಸಿಂಹದೇವರು ಅಂದರೆ ಕೆಲವರಿಗೆ ಭಯ. ಯಾರಿಗೆ ಭಯ? ಹಿರಣ್ಯಕಶಿಪುವಿಗೆ ಮಾತ್ರ ಭಯ. ಪ್ರಹ್ಲಾದನಿಗೆ ಭಯ ಇಲ್ಲ. ಪ್ರಹ್ಲಾದ ಕಾಲು ಹಿಡಿದು ನರಸಿಂಹದೇವರ ಉಪಸತ್ತಿಯನ್ನು ಮಾಡ್ತಾನೆ, ದೇವರನ್ನು ಮಾತಾಡಿಸ್ತಾನೆ. ನಾವು ಭಕ್ತಿ ಇದ್ದರೆ ದೇವರನ್ನು ಮಾತಾಡಿಸಬಹುದು. ನಮಗೆ ವಿರೋಧ ಇದ್ದರೆ, ದ್ವೇಷ ಇದ್ದರೆ ನರಸಿಂಹದೇವರಿಂದ ಸಾಯಬೇಕು. ಹಾಗಾಗಿ ನರಸಿಂಹನ ದೇವರನ್ನು ನಾವು ಉಪಾಸನೆ ಮಾಡಿದರೆ ನಮಗೆ ವಿರೋಧಿಗಳು ಯಾರಿದ್ದಾರೆ ಅವರೆಲ್ಲರನ್ನೂ ಸಂಹಾರ ಮಾಡುವ ಶಕ್ತಿ ಅನ್ನೋದನ್ನು ಈ ಕತೆ ನಮಗೆ ತೋರಿಸಿಕೊಡ್ತದೆ. ಪ್ರಹ್ಲಾದನ ಅಪ್ಪ ಇರಬಹುದು ಹಿರಣ್ಯಕಶಿಪು, ಆದರೆ ಅಪಾಯಕಾರಿ ಅವನು. ಹಾಗಾಗಿ ಅವನನ್ನು ಭಗವಂತ ಸಂಹಾರ ಮಾಡಿದ. ತನ್ನ ಭಕ್ತರಿಗೆ ಆಗುವ ಅನ್ಯಾಯವನ್ನು ಭಗವಂತ ತಡೀಲಿಕ್ಕೆ ಎಂಥವರನ್ನೂ ಸಂಹಾರ ಮಾಡ್ತಾನೆ ಅನ್ನೋದಕ್ಕೆ ಹಿರಣ್ಯಕಶಿಪುವಿನ ಸಂಹಾರ ಅದೊಂದು ಉದಾಹರಣೆ ಆಯಿತು. ಹಿರಣ್ಯಕಶಿಪುವನ್ನು ಸಂಹಾರ ಮಾಡಿ ಪ್ರಹ್ಲಾದನ ಸ್ತೋತ್ರವನ್ನು ಕೇಳಿ ಪ್ರಹ್ಲಾದನಿಗೆ ಕೇಳ್ತಾರೆ ನರಸಿಂಹದೇವರು, ನಿನಗೇನು ಬೇಕು ಕೇಳು, ಕೊಡ್ತೇನೆ ಅಂತ. ಪ್ರಹ್ಲಾದ ಹೇಳ್ತಾನೆ, ಯದಿ ರಾಸೀಶ ಸ್ವಾಮಿ, ಒಂದು ವೇಳೆ ನೀನು ವರವನ್ನು ಕೊಡಬೇಕು ಅಂತ ನಿನಗಿದ್ದರೆ ನೀನೊಂದು ವರ ನಿನ್ನ ಹತ್ರ ಕೇಳ್ತೇನೆ. ಎಂಥ ವರ ಕೇಳ್ತೇನೆ ಅಂತಂದರೆ, ನಿನ್ನಂತಹ ಕೊಡುಗೈದಾನಿಗಳು ಬಂದು ಎದುರು ನಿಂತಿರ್ತಾರೆ, ನನ್ನ ಎದುರಿಗೆ ಬಂದು ಕಲ್ಪವೃಕ್ಷ ಬಂದು ನಿಂತಿರ್ತದೆ. ಬಂದಾಗಲೂ ಕೂಡ ಕಾಮಾನಾಂ ಹೃದಯ ಅಸಂರೋಹಂ, ನಾನು ಇವನಿಂದ ಏನಾದರೂ ಒಂದು ಬೇಡಬೇಕು ಅನ್ನುವ ಕಾಮನೆ ಕೊಡದಿರು ಅಂತ ನರಸಿಂಹದೇವರ ಹತ್ರ ಕೇಳ್ತಾನೆ. ಎಂಥ ವರ ನೋಡಿ, ಕಾಮಧೇನು ಎದುರು ಬಂದು ನಿಂತರು ಕಾಮಂ ದೋಗ್ದಿ, ನಾವು ಏನು ಬೇಡ್ತೇವೆ ಅದೆಲ್ಲ ಕೊಡುವಂತಹದ್ದು. ಅದು ಬಂದಾಗಲೂ ಕೂಡ ಬೇಡಬೇಕು ಅಂತ ಕಾಣಬಾರ್ದಂತೆ, ಅದು ಬೇಕು ಇದು ಬೇಕು ಅಂತ ಆಸೆ ಮೂಡಬಾರ್ದಂತೆ, ಅಂತಹ ವರವನ್ನು ಕೊಡು. ನಾವು ನೋಡಿ ಎಲ್ಲಿ ಹೋಗ್ತೇವೆ ಅದನ್ನು ನೋಡ್ತೇವೆ, ನಮಗೆ ಅದು ಬೇಕು ಅಂತ ಕಾಣಿಸ್ತದೆ. ಕಂಡ ಕಂಡದ್ದೆಲ್ಲ ನಮಗೆ ಬೇಕು ಅಂತ ನಾವು ಬಯಸ್ತೇವೆ. ಪ್ರಹ್ಲಾದ ಹೇಳೋದು ಕಾಮಾನಾಂ ಹೃದಯ ಅಸಂರೋಹಂ, ಆ ಕಾಮ ಆಸೆ ಕಾಮನೆಗಳು ನನಗೆ ಬಾರದೇ ಇರಲಿ. ಹೃದಯ ಅಸಂರೋಹಂ, ಅದು ಮೊಳಕೆ ಒಡೆಯಲೇಬಾರದು ಕಾಮದ ಬೀಜ, ಅಂತಹ ಅನುಗ್ರಹ ಮಾಡು ಅಂತ ನರಸಿಂಹದೇವರ ಹತ್ರ ಕೇಳ್ತಾನಂತೆ. ನರಸಿಂಹದೇವರಿಗೆ ಎಷ್ಟು ಇಷ್ಟ ಆಗಿದೆ ನೋಡಿ. ಪ್ರಹ್ಲಾದ ಹೇಳಿದ, ನನಗೇನು ಬೇಡ, ನನ್ನ ಅಪ್ಪ ತಪ್ಪು ಮಾಡಿದ್ದಾನೆ, ಅವನನ್ನು ಕ್ಷಮಿಸು, ನನ್ನ ಹಿರಿಯರಿದ್ದಾರೆ, ಅವರೆಲ್ಲರನ್ನೂ ಅನುಗ್ರಹ ಮಾಡು ಅಂತ ತನ್ನ ತಲೆ 21 ತಲೆ ಅದನ್ನು ನೀನು ಉದ್ಧಾರ ಮಾಡು ಅಂತ ಪ್ರಾರ್ಥನೆ ಮಾಡ್ತಾನೆ. ನೋಡಿ, ಹಿರಿಯರ ಮೇಲೆ ಎಷ್ಟೊಂದು ಪ್ರೀತಿ, ಎಂತಹ ಭಕ್ತಿ. ಹಿರಣ್ಯಕಶಿಪು ಅಷ್ಟು ದ್ವೇಷ ಮಾಡಿದರೂ ಪ್ರಹ್ಲಾದನಿಗೆ ದ್ವೇಷ ಇಲ್ಲ. ಇದು ದೇವತೆಗಳು ಅನ್ನೋದಕ್ಕೆ ಇದು ನಿದರ್ಶನ. ನರಸಿಂಹದೇವರು ವರವನ್ನು ಕರುಣಿಸಿ ಹಿರಣ್ಯಕಶಿಪುವಿಗೆ ಸಂಸ್ಕಾರ ಮಾಡಿಸಿ ಪ್ರಹ್ಲಾದನನ್ನು ಸಿಂಹಾಸನದಲ್ಲಿ ಕೂಡಿಸಿ ಅನುಗ್ರಹ ಮಾಡಿದ ದೊಡ್ಡ ದೇವರು ನರಸಿಂಹದೇವರು. ಹಾಗಾಗಿ ನರಸಿಂಹದೇವರಲ್ಲಿ ನಾವು ಕೇಳಬೇಕಾದ ವರ ಇಷ್ಟು. ಯಾವುದು ಅಂತಂದರೆ, ದುರಿತಾದಿ ನಿವೃತ್ತಯೇ, ನಾವು ಮಾಡಿದ ಪಾಪ ಅದನ್ನೆಲ್ಲ ಪರಿಹಾರ ಮಾಡುವ ಶಕ್ತಿ ನರಸಿಂಹದೇವರಿಗಿದೆ. ನಮ್ಮ ಕಷ್ಟ ಸುಖ ದುಃಖ ಇದಕ್ಕೆಲ್ಲ ಕಾರಣ ನಾವು ಮಾಡಿದ ಪಾಪ. ಆ ಪಾಪ ಹೋಯಿತು ಅಂದರೆ ದುಃಖಗಳೆಲ್ಲ ಹೋಗ್ತವೆ. ತಿಳಿದು ತಿಳಿಯದೆ ಮಾಡತಕ್ಕಂತಹ ಅನರ್ಥಗಳು, ಅದರಿಂದ ಬಂದಿರತಕ್ಕಂತಹ ಪಾಪ ಅದು ಹೋಗಬೇಕು ಅಂತಾದರೆ ನರಸಿಂಹಾಧಿಕ ಮನ್ಯತ್ತು ದುರಿತಾದಿ ನಿವೃತ್ತಯೇ, ನಮ್ಮ ದುರಿತ ಅದರ ಫಲವಾದಂತಹ ದುಃಖ ದುಮ್ಮಾನಗಳು ಅದು ದೂರ ಆಗಬೇಕಾದರೆ ನರಸಿಂಹದೇವರ ಅನುಗ್ರಹ ಬೇಕು. ನರಸಿಂಹದೇವರ ಹತ್ರ ನಾವು ಬೇಡಬೇಕಾದ್ದು ಇಷ್ಟೇ, ನನ್ನಿಂದ ಕೆಟ್ಟ ಕೆಲಸ ಆಗದೇ ಇರಲಿ, ಪಾಪ ಕೆಲಸ ಆಗದೇ ಇರಲಿ, ಮಾಡಿದ ಗೊತ್ತಿಲ್ಲದೆ ಅಜ್ಞಾತವಾದ ಪಾಪ ಅದನ್ನು ಪರಿಹರಿಸುವಂತ ಪ್ರಾರ್ಥನೆ ಮಾಡಿದರೆ ನಮ್ಮ ಸಂಸಾರ ಅದು ಒಳ್ಳೆಯ ಸಾರವತ್ತವಾಗಿ ನಡೀಲಿಕ್ಕೆ ಸಾಧ್ಯ, ಸಾಧನೆ ನಡೀಲಿಕ್ಕೆ ಸಾಧ್ಯ ಅನ್ನುವ ಕಥೆಯನ್ನು ಶ್ರೀಮದ್ bhagavatha ಅಪ್ಪ ಮಗನ ಕಥೆಯ ಮೂಲಕ ನಮಗೆ ವಿವರಿಸಿದೆ.